ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬನ್ನಿ ಸಾರಿಗೆ ನಾಯಕ ಜನಾಂಗದಿಂದ ಡಿಸಿಗೆ ಮನವಿ. ಚಾಮರಾಜನಗರ ಯಳಂದೂರು ತಾಲೂಕಿನ ಬನ್ನಿ ಸಾರಿಗೆ ಗ್ರಾಮದಲ್ಲಿ ನಾಯಕ ಸಮುದಾಯ ರಾಮಮಂದಿರ ನಿರ್ಮಾಣಕ್ಕಾಗಿ ಖರೀದಿಸಿರುವ ಆರು ಗುಂಟೆ ಜಾಗಕ್ಕೆ ಹನ್ನೊಂದು ಇ ಸ್ಕೆಚ್ ಮಾಡಿಸಿ ಕೊಡಬೇಕು ಎಂದು ಒತ್ತಾಯಿಸಿ ಗ್ರಾಮದ ನಾಯಕ ಜನಾಂಗದ ಯಜಮಾನರು, ಮುಖಂಡರು, ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕೆಲ್ಲಂಬಳ್ಳಿ ಸೋಮನಾಯಕ, ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ ಅವರ ನೇತೃತ್ವದಲ್ಲಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ ಅವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಬನ್ನಿ ಸಾರಿಗೆ ಗ್ರಾಮದಲ್ಲಿ ನಾಯಕ ಸಮುದಾಯದ ನೂರ ಎಂಬತ್ತಕ್ಕೂ ಅಧಿಕ ಕುಟುಂಬಗಳಿದ್ದು, ಉಪ್ಪಾರ ಸಮುದಾಯದವರಾಗಲಿ ಬೇರೆ ಸಮುದಾಯದವರಾಗಲಿ ಇಲ್ಲ. ನಾಯಕ ಸಮುದಾಯ ಖರೀದಿಸಿರುವ ಜಾಗ ನಮಗೆ ಸೇರಿದ್ದು ಎಂದು ಉಪ್ಪಾರ ಸಮುದಾಯದವರು ವಿನಾಕಾರಣ ತೊಂದರೆ ಕೊಡುತ್ತಿದ್ದಾರೆ. ಬಾಬು ಬಿನ್ ಲೇಟ್ ಸೋಮಶೇಖರ್ ಗೌಡ ಅವರ ಪಿತ್ರಾರ್ಜಿತ ಆಸ್ತಿಯ ಒಂದು ಎಕರೆ ಹದಿನಾಲ್ಕು ಗುಂಟೆಯ ಜಮೀನಿನ ಪೈಕಿಯಲ್ಲಿ ಆರು ಗುಂಟೆ ಜಾಗವನ್ನ ನಾಯಕ ಸಮುದಾಯ ಪರವಾಗಿ ರವಿ ಬಿನ್ ಲೇಟ್ ಗೋಪಾಲ ನಾಯಕರವರ ಹೆಸರಿಗೆ ಯಳಂದೂರು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಬಾಬು ಅವರಿಂದ ಕರಾರು ಮಾಡಿ ಕ್ರಯದ ಅಗ್ರಿಮೆಂಟ್ ಮಾಡಿಕೊಂಡಿದ್ದು, ಆದರೆ ಈ ಸ್ಥಳಕ್ಕೆ ಉಪ್ಪಾರ ಜನಾಂಗದ ಕೆಲವು ವ್ಯಕ್ತಿಗಳು ಗುಂಪು ಕಟ್ಟಿಕೊಂಡು ಬಂದು ವಿನಾಕಾರಣ ತೊಂದರೆ ಕೊಡುತ್ತಿದ್ದಾರೆ. ಸರ್ವೆ ಇಲಾಖೆಗೂ ತಕರಾರು ಅರ್ಜಿ ಸಲ್ಲಿಸಿ ತೊಂದರೆ ಕೊಟ್ಟಿದ್ದಾರೆ. ಹಾಗಾಗಿ ತಾವು ಪರಿಶೀಲಿಸಿ ನಾಯಕ ಸಮುದಾಯ ಖರೀದಿಸಿರುವ ಆರು ಗುಂಟೆಗೆ ಹನ್ನೊಂದು ಈ ಸ್ಕೆಚ್ ಮಾಡಿಸಿ ಕೊಡಬೇಕು. ಇಲ್ಲದಿದ್ದರೆ ಯಳಂದೂರು ತಾಲೂಕು ಕಚೇರಿ ಮುಂಭಾಗದಲ್ಲಿ ಸಮುದಾಯ ವಿವಿಧ ಪ್ರಗತಿಪರ ಸಂಘಟನೆಗಳೊಂದಿಗೆ ಪ್ರತಿಭಟನೆ ಮಾಡುವುದಾಗಿ ಮನವಿಯಲ್ಲಿ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾಯಕ ಜನಾಂಗದ ಮುಖಂಡರಾದ ಜಯಸುಂದರ್ ರಂಗಪ್ಪ, ನಗರಸಭಾ ಮಾಜಿ ಸದಸ್ಯ ಸುರೇಶ್ ನಾಯಕ, ಆರ್ ಸುಂದರ್, ಬಂಗಾರ ನಾಯಕ, ಆರ್ ನಂಜುಂಡಸ್ವಾಮಿ, ರಾಜು ರಾಮಕೃಷ್ಣ, ಗೋವಿಂದ ನಾಯಕ, ರವಿ ಕಾಂತರಾಜು, ಪ್ರಕಾಶ್ ನಾಯಕ ಇತರರು ಹಾಜರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಸೇರೋದಕ್ಕೆ ಅವಕಾಶ ಇಲ್ಲದ ಕಾರಣ ಅವರು ಏನು ಮಾಡಿದ್ರು, ಒಂದು ಸ್ಥಳನ ಹೋಗಿ ಒಂದು ಗೌಡರ ಇದ್ದನಲ್ಲ ಪಕ್ಕದಲ್ಲಿ ನಮ್ಮ ಜನಾಂಗದಲ್ಲಿ ಹೊಂದ್ಕೊಂಡು ಇರ್ತಕ್ಕಂಥ ಒಂದು ಎಕರೆ ಹದಿನಾಲ್ಕು ಕುಂಟೆಯಲ್ಲಿ ಆರು ಕುಂಟೆ ನಮಗೆ ಬೇಕು ಸ್ವಾಮಿ ಅಂತ ಕೇಳ್ಕೊಂಡಾಗ ಅವ್ರಿಗೆ ದುಡ್ಡು ಕೊಟ್ಟು ಯಳಂದೂರು ಸಬ್ ರಿಜಿಸ್ಟರ್ ಆಫೀಸ್ ಕಚೇರಿಯಲ್ಲಿ ಅವರು ನೋಂದಣಿಯನ್ನು ಮಾಡ್ಕೊಂಡಿರ್ತಾರೆ. ಆ ನೋಂದಣಿ ಮಾಡಿಕೊಂಡು ಮತ್ತೆ ಕ್ರಾಯವಾಗಿ ಮಾಡ್ಕೊಳ್ಬೇಕಾದ್ರೆ ಆರು ಕುಂಟೆಗೆ ಲೆವೆನ್ಯೂ ಸ್ಕೆಚ್ ಅವಶ್ಯಕತೆ ಇರುತ್ತೆ. ಅದರಂತೆ ಲೆವೆನ್ಯೂ ಸ್ಕೆಚ್ಗೆ ಅರ್ಜಿಯನ್ನು ನಾಯಕ ಜನಾಂಗದವರು ಹಾಕಿರ್ತಾರೆ. ರವಿ ಎಂಬ ವ್ಯಕ್ತಿ ಅದನ್ನ ಯಜಮಾನಗಳ ಪರವಾಗಿ ಅದನ್ನ ಕ್ರಾಯಕ್ಕೆ ಕರಾರು ಪತ್ರವನ್ನು ಮಾಡಿಕೊಂಡು ಒಂದು ಅರ್ಜಿ ಸಲ್ಲಿಸಿರ್ತಾನೆ. ಆದರೆ ಅಲ್ಲಿ ಕೆಲವರು ವ್ಯಕ್ತಿಗಳು ಏನು ಮಾಡಿರ್ತಾರೆ, ಅದನ್ನು ತಕರಾರು ಮಾಡಿ ಇದನ್ನು ಲೆವೆನ್ಯೂ ಸ್ಕೆಚನ್ನ ಮಾಡೋಕೂಡ್ದು ಅಂತ ಹೇಳಿದ್ದಾರೆ. ಆ ಲೆವೆನ್ಯೂ ಸ್ಕೆಚನ್ನ ಮಾಡಬಾರ್ದು ಅಂತ ಹೇಳಿದಾಗ ಅದು ಮತ್ತೆ ಅಲ್ಲಿ ಗಲಾಟೆ ಆಗುವ ಸಂಭವ ಇದೆ. ನಾಯಕ ಸಮಾಜದವರು ನಾವು ದುಡ್ಡು ಕೊಟ್ಟು ತಕೊಂಡ ಆಸ್ತಿಗೆ ನೀವು ಯಾಕೆ ತೊಂದರೆ ಕೊಡ್ತೀರಾ ಅನ್ನೋದು ವಾದ. ಅದೇ ಉಪ್ಪಾರ ಜನಾಂಗದವರು ನಮ್ದು ಇಲ್ಲೇ ಬರುತ್ತೆ ಅನ್ನೋದು ಅವ್ರದ್ದು ವಾದ. ಆದರೆ ಇಲ್ಲಿ ಕನ್ಫ್ಯೂಸ್ ಆಗಿರ್ತಕ್ಕಂಥದ್ದು ಆಸ್ತಿ ಗ್ರಾಮ ಠಾಣಲ್ಲಿ ಅವ್ರ ಜಾಗ ಇದೆ, ಆ ಜಾಗನ ಪತ್ತೆ ಹಚ್ಚಿ ಮಾಡಿ ಕೊಡಬೇಕಾದ್ದು ಸರ್ಕಾರಿ ನೌಕರದು. ನೌಕರುಗಳು ಏನು ಮಾಡ್ತಾ ಇದಾರೆ, ಇಲ್ಲಿ ಸಮಾಜಕ್ಕನ್ನು ಎತ್ಕಟ್ಟುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಇಲಾಖೆಗಳಾಗಲಿ ಸಮಾಜದಲ್ಲಿ ಆ ಒಬ್ಬ ಖಾಸಗಿ ವ್ಯಕ್ತಿಗೆ ಸರ್ವ ಜಮೀನು ಗುರುತಿಸ್ಕೊಡ್ತಾ ಇಲ್ಲ, ಅಥವಾ ಗ್ರಾಮ ಠಾಣಾ ಆಸ್ತಿ.
ಹೋಗೋಣ.
ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಚಾಮರಾಜನಗರ ಜಿಲ್ಲೆ ಚಾಮರಾಜನಗರ ಇಂದ ಯಜಮಾನರುಗಳು, ಮುಖಂಡರುಗಳು ಹಾಗೂ ವಾಲ್ಮೀಕಿ ಸಮಾಜ ಸೇವಾ ಸಮಿತಿಯ ಪದಾಧಿಕಾರಿಗಳು, ನಾಯಕ ಜನಾಂಗ, ಬನ್ನಿಸಾರಿಗೆ ಗ್ರಾಮ, ಯಳಂದೂರು ತಾಲೂಕು, ಚಾಮರಾಜನಗರ ಜಿಲ್ಲೆ. ಮಾನ್ಯರೇ, ಮೇಲ್ಕಂಡ ವಿಳಾಸಕ್ಕೆ ಸಂಬಂಧಪಟ್ಟ ನಾವು ತಮ್ಮಲ್ಲಿ ತಿಳಿಸುವುದೇನೆಂದರೆ, ಯಳಂದೂರು ತಾಲೂಕಿನ ಗೌಡ ಹಾಗೂ ನಮ್ಮ ಪಕ್ಕದ ಗ್ರಾಮದ ಹಗರ ಗ್ರಾಮದಿಂದ ಕುನ್ಗಳ್ಳಿ, ಸೂರಪುರ ಗ್ರಾಮಗಳಿಗೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಹೊಂದಿಕೊಂಡಂತೆ ಇರುವ ಎಡ ಮತ್ತು ಬಲಭಾಗಗಳಲ್ಲಿ ಪ್ರಾರಂಭದಿಂದ ಕೊನೆಯವರೆಗೂ ಹೊಂದಿಕೊಂಡಂತೆ ಇರುವ ಮನೆಗಳು ಸಂಪೂರ್ಣ ಎಸ್ ಟಿ ಪರಿಶಿಷ್ಟ ಪಂಗಡದ ನಾಯಕ ಜನಾಂಗದ ಮನೆಗಳು ಇರುತ್ತದೆ. ಇದರ ಮಧ್ಯದಲ್ಲಿ ಹಾಗೂ ಅಕ್ಕಪಕ್ಕದಲ್ಲಿ ಉಪ್ಪಾರ ಜನಾಂಗದವರಾಗಲಿ ಅಥವಾ ಬೇರೆ ಜನಾಂಗದವರಾಗಲಿ ಒಬ್ಬರೂ ಸಹ ಒಂದು ಕುಟುಂಬವೂ ಸಹ ವಾಸ ಇರುವುದಿಲ್ಲ. ಎರಡೂ ಕಡೆಯೂ ಸಹ ನಾಯಕ ಜನಾಂಗದವರೇ ಹಾಗೂ ನಾಯಕ ಜನಾಂಗದ ಬಡಾವಣೆಗಳು ಇರುವುದು ಸರಿಯಷ್ಟೇ. ಹಾಗೂ ಈ ರಸ್ತೆಯ ಎಡಭಾಗ ಎಡಬಲ ಭಾಗದ ಎರಡೂ ಕಡೆಯೂ ಸಹ ಬನ್ನಿಸಾರಿಗೆ ಗ್ರಾಮದ ಸರ್ವೆ ನಂಬರು ನೂರೆರಡು ಬಾರು ಎರಡರಲ್ಲಿ ವಿಸ್ತೀರ್ಣ ಒಂದು ಎಕರೆ ಇಪ್ಪತ್ತ್ಮೂರು ಕುಂಟೆ, ಸರ್ವೆ ನಂಬರು ನೂರ ಮೂರರಲ್ಲಿ ವಿಸ್ತೀರ್ಣ ಮೂವತ್ತು ಕುಂಟೆ ಹಾಗೂ ಸರ್ವೆ ನಂಬರು ನೂರ ನಾಲ್ಕು ಬಾರ್ ಒಂದರಲ್ಲಿ ವಿಸ್ತೀರ್ಣ ಒಂದು ಎಕರೆ ಹತ್ತು ಕುಂಟೆಯ ಗ್ರಾಮ ಠಾಣೆಗಳ ಆಸ್ತಿಗಳಲ್ಲಿ ವಾಸಿಸುತ್ತಿದ್ದು ಸರಿಯಷ್ಟೇ. ಆದರೆ ಈ ಹಿಂದೆ ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತಾರು ಅರವತ್ತೇಳನೇ ಸಾಲಿನಲ್ಲಿ ನಮ್ಮ ನಾಯಕ
ಎಲ್ಲ ಕತೆಗಿಂತ
ಗೊತ್ತಾಯ್ತು ಸರ್,
ಹಾಂ
ಅದೆಲ್ಲ ಕತೆಗಿಂತ ಗುರುಗಳೇ ನಮ್ದು ಇಷ್ಟೇ.
ಗೊತ್ತಾಯ್ತು.
ಸರ್ ಸರ್ ಹಲೋ
ಒಂದ್ ಎಕರೆ ನಾಗ ಯಾರ್ ನಾಗೇಶ ಅಂತ ನಮ್ಮ ನಾಗ ನಾಗೇಗೌಡ್ರು ಬರ್ಕೊಂಡಿದಾನೆ,
ಹೋಗಬಿಡಿ ಹೋಗಬಿಡಿ
ಬಾಬು ಅಂತ ಬರ್ಕೊಂಡಿದಾನಲ್ಲ, ಅದು ಒಂದ್ ಎಕರೆ ಅಳತೆ ಮಾಡ್ಬೇಕು. ಅಳತೆ ಮಾಡ್ಬಿಟ್ಟು ಕಲ್ಲು ನೆಟ್ಬಿಟ್ಟು ನಮ್ ನಮಗೆ ಸ್ಕೆಚ್ ಕೊಡಿಸ್ಬೇಕು.
ಲೆವೆನ್ ಸ್ಕೆಚ್ ಕೊಡ್ಸ್ಬೇಕಣ್ಣ. ಅಲ್ಲ ಅಲ್ಲ, ಈ ಮಾಧ್ಯಮದವ್ರಿಗೆ ಒಂಚೂರು ಗೊತ್ತಾಗ್ಬಿಡ್ಲಿ ಸರ್, ಎಲ್ಲ ಗೊತ್ತಾಗ್ಬಿಡ್ಲಿ ಸರ್ ಎಲ್ಲರಿಗೂ.
ಇಲ್ಲ, ನೀವು ಸಬ್ಜೆಕ್ಟ್ ಗೊತ್ತಿದೆ ಅವ್ರಿಗೂ.
ಸಾಕು ಈಗ, ಅಷ್ಟು ಸಾಕು.
ಸರ್ ಓಕೆ
ನಾಲ್ಕು ಪೇಜ್ ಇದೆ.
ಆಯ್ತಾ ಆಯ್ತಾ
ಹೌದು ಸರ್, ಓ ಕೊಟ್ಟು ಸಾಕು, ಸಬ್ಜೆಕ್ಟ್ ಬಿಡಿ ಸಾಕು.
ಅವರು ಅವರೇ ಕನ್ವಿನ್ಸ್ ಆಗ್ತಾ ಇದ್ದಾರೆ. ಸಬ್ಜೆಕ್ಟ್ ಗೊತ್ತಿದೆ, ಈಗ ಅವ್ರಿಗೂ ಗೊತ್ತಿದೆ ಸಬ್ಜೆಕ್ಟು.
ಈಗ ಇಲ್ಲ,
ನಿಮ್ದು ಹೇಳಿ, ಕನ್ಕ್ಲೂಷನ್ ಹೇಳಿ ಅವ್ರಿಗೆ, ಮೀಡಿಯಾದವ್ರಿಗೆ.
ಈಗ ಏನ ಗೊತ್ತಾ ಸರ್, ಇದು ಈಗ ಅವ್ರು ಅವ್ರು ಹೇಳಿರೋ ರಿಪೋರ್ಟು ತಪ್ಪಿದೆ. ನಮಗೆ ಒಂದು ನೂರ ಒಂದರಲ್ಲಿ ಸರ್ವೆ ನಂಬರ್ ನೂರ ಒಂದರಲ್ಲಿ ಒಂದ್ ಎಕರೆ ಚಿಲ್ಲರೆ ಇದೆ.
ಒಂದು ಎಕರೆ
ಒಂದ್ ಎಕರೆ ಚಿ ಒಂದ್ ಎಕರೆ ಚಿಲ್ಲರೆನ ಅಳತೆ ಮಾಡ್ಲಿ. ನಮ್ ಜಾ ಅವ್ರ ಜಾಗ ಇದೆ, ಗೌಡ್ರ ಜಾಗ ಇದೆ, ಬಿಡ್ಬೇಕು. ಇಲ್ಲ ಗೌಡ್ರ ಜಾಗ ಇಲ್ವೋ ಬೇಡ ಅದು. ಬಟ್ ಅದನ್ನ ಬಿಟ್ಬಿಟ್ಟು ಸುಮ್ಮನೆ ವಿನಾಕಾರಣ ಬಂದು ಪ್ರಣಾಂಗ ಮಾಡೋದು ಅರ್ಥ ಇಲ್ಲ. ಆ ಒಂದ್ ಎಕರೆ ಏನು ಆ ಚಿಲ್ಲರೆ ಇದೆ, ಅದ್ರಲ್ಲಿ ಮುಂದ್ಗಡೆ ರಸ್ತೆ ಬದಿನ ನಾವು ಆರು ಗುಂಟೆ ಜಾಗನ ನಾವು ತಗೊಂಡಿದ್ದೇವೆ, ಇವ್ರ ಹತ್ರ ಖರೀದಿ ತಗೊಂಡಿದ್ದೇವೆ ನಾವು. ನಾವು ಅಲ್ಲಿ ಮುಂದ್ಗಡೆ ಸಮುದಾಯ ಭವನ ಇದೆ, ಅದ್ರ ಎದುರುಗಡೆ ಏನಾದ್ರು ಮದುವೆ ಮುಂಜಿ ಆಳೋ ಮುಳು ಮಾಡ್ಕೊಳಕ್ಕೆ ಅಂತ ಹೇಳಿ ಅವ್ರ ಹತ್ರ ಒಪ್ಸಿ ನಾವು ಆ ಜಮೀನ ತಗೊಂಡಿದ್ದೇವೆ. ಅದನ್ನು ಬಿಟ್ಟು ಇವರು ಸುಮ್ಮನೆ ವಿನಾಕಾರಣ ಕ್ರಾಯ್ ತಗೊಂಡಿದ್ದೇವೆ ನಾವು ಅವ್ರ ಹತ್ರ. ಅದನ್ನ ಬಿಟ್ಟು ಇವರು ಸುಮ್ಮನೆ ವಿನಾಕಾರಣ ಬಂದು ಯಾರೋ ಕೆಲ್ಸಕ್ಕೆ ಬರ್ತದೆ ಅಂತ ತಗೊಂಬಂದು ಇದು ಕೂತ್ಕೊಂಡು ಸ್ಟ್ರೈಕ್ ಮಾಡೋದು ಅರ್ಥವಿಲ್ಲದ ವಿಚಾರ. ಅದರಿಂದ ದಯಮಾಡಿ ನಮಗೆ ಒಂದ್ ಎಕರೆ ಚಿಲ್ಲರೆ ಏನಿದೆ ಗೌಡ್ರದ್ದು ಅವ್ರದ್ದು ಅಳತೆ ಮಾಡಬೇಕು. ಅಳತೆ ಮಾಡಿ ಅಳತೆ ಅಳತೆ ಪ್ರಕಾರ ಜಮೀನನ್ನ ಬಿಡಬೇಕು. ಬಿಟ್ಟಾದ್ಮೇಲೆ ಆ ಆ ಅಪ್ಪನ ಹತ್ರ ನಾವು ಖರೀದಿ ತಗೊಂಡಕ್ಕೆ ಆರು ಗುಂಟೆ ತಗೊಂಡಿದ್ದೀವಿ, ಅದಕ್ಕೆ ನಾವು ಬದ್ಧವಾಯ್ತೀವಿ ಅಷ್ಟೇ. ಅಷ್ಟೇ.
ಅಲ್ಲಿ ಬನ್ನಿಸರ್ಗೆ ಗ್ರಾಮದಲ್ಲಿ ನೂರ ಎರಡು ಬಾರ್ ಒಂದು, ನೂರ ಎರಡು ಬಾರ್ ಎರಡು ಒಂದೇ ಸರ್ವೆ ನಂಬರಲ್ಲಿ ಎರಡು ಕೋಡು ಇರ್ತಕ್ಕಂಥದ್ದು. ಅದು ನೂರ ಎರಡು ಬಾರ್ ಒಂದರಲ್ಲಿ ಒಂದು ಎಕರೆ ಹದಿನಾಲ್ಕು ಗುಂಟೆ ಬಾಬೂರವರ ಜಮೀನು ಆಸ್ತಿಯಲ್ಲಿ ಇರುತ್ತೆ. ಆದರೆ ನೂರ ಎರಡು ಬಾರ್ ಟೂ ಅಲ್ಲಿ ಗ್ರಾಮ ಠಾಣಾ ಆಸ್ತಿ ಇರುತ್ತೆ. ಆ ಗ್ರಾಮ ಠಾಣಾ ಆಸ್ತಿಯಲ್ಲಿ ಕೆಲವು ಹಕ್ಕುಪತ್ರವನ್ನು ಕೊಟ್ಟು ಎರಡು ಜನಾಂಗದವರು ಇದ್ದಾರೆ. ಆದರೆ ಕೆಲವು ಹೆಚ್ಚುವರಿ ಜಾಗ ಅಲ್ಲಿ ಇತ್ತು. ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಹಿಂದೆ ನಾವು ಈ ಜಾಗದಲ್ಲಿ ಸ್ಥಳದಲ್ಲಿ ಇತ್ತು ಅಂತ ಹಿಂದೆ ಉಪ್ಪಾರ ಸಮಾಜದವರು ಗೌಡಸು ಬೇರೆ ಕುಟುಂಬ, ಅದು ಕೂಚೇಗೌಡ ಅನ್ನೋ ಒಂದು ಕುಟುಂಬದ ಜೊತೆ ಜಗಳ ತೆಗೆದುಕೊಂಡಿದ್ರು. ಆವಾಗ ಎರಡು ಕುಟುಂಬದವರು ಉಪ್ಪಾರ್ ಕಮಿಟಿಯವ್ರ ಮೇಲೆ ಅವರು ನ್ಯಾಯಾಲಯಕ್ಕೆ ದಾವೆ ಹೂಡಿದ್ರು. ಆ ದಾವೆ ಹೂಡಿದಾಗ ಸ್ವಲ್ಪ ಆದ ನಂತರ ಎರಡೂ ಕುಟುಂಬದವರು ಸೇರಿಕೊಂಡು ಅದು ರಾಜಿ ಸಂಧಾನದಲ್ಲಿ ಕಾಂಪ್ರಮೈಸ್ ಪಿಟಿಷನ್ ಅಲ್ಲಿ ಆದ್ರು. ಆ ಕಾಂಪ್ರಮೈಸ್ ಪಿಟಿಷನ್ ಆದ್ರಿಂದ ವಾಸ್ತವಾಂಶ ಯಾರು ನ್ಯಾಯಾಲಯದಲ್ಲಿ ನ್ಯಾಯ ನ್ಯಾಯಾಧೀಶರ ಗಮನಕ್ಕೆ ತರಲಿಲ್ಲ. ಅದೇನು ಕೊಟ್ಟಿದ್ರು ಅದನ್ನ ಕಾಂಪ್ರಮೈಸ್ ಮಾಡಿ ಕಳಿಸ್ಬಿಟ್ರು. ಆದ್ರೆ ಅವರು ನ್ಯಾಯಾಲಯದಲ್ಲಿ ಆದೇಶ ಕೊಡುವಾಗ ಯಾವುದೇ ಸಂಬರ್ ಸರ್ವೆ ನಂಬರ್ನ ಮೆನ್ಷನ್ ಮಾಡಿ ಕೊಡ್ಲಿಲ್ಲ, ಅಥವಾ ಗ್ರಾಮ ಪಂಚಾಯತ್ ಅವರು ಆ ಸ್ಥಳನ ಮಾಜೂರು ಮಾಡಿಸ್ಲಿಲ್ಲ. ಆ ಸ್ಥಳದಲ್ಲಿ ಇರ್ತಕ್ಕಂಥದ್ದನ್ನ ಹೋಗಿ ಮಾಜೂರು ನೋಡಿದ್ರು. ನೋಡಿದ ತಕ್ಷಣ ಏನು ಮಾಡಿದ್ರು, ಅಳತೆ ಮಾಡದೆ ಒಂದು ಅಸೆಸ್ಮೆಂಟ್ನ ಲೆವೆನ್ ಬಿ ಕೊಟ್ಟರು. ಆ ಪಂಚಾಯತಿಯವರು ಒಂದು ಈ ಸ್ವತ್ತನ್ನ ಮಾಡಬೇಕಾದ್ರೆ ಮೋಜಿನಿಗೆ ಅಂತ ಕಟ್ತಾರೆ. ಮೋಜಿನಿಗೆ ಕಟ್ಟಿದಾಗ ಸರ್ವೆ ಇಲಾಖೆಗೆ ಹೋಗುತ್ತೆ. ಸರ್ವೆ ಇಲಾಖೆಯವರು ಬಂದು ಸ್ಪಾಟ್ನ ಇನ್ಸ್ಪೆಕ್ಷನ್ ಮಾಡಿ ಇದು ರೆವೆನ್ಯೂಗೆ ಬರುತ್ತಾ ಗ್ರಾಮ ಠಾಣಕ್ಕೆ ಬರುತ್ತಾ ಅಂತ ಅವರು ಕನ್ವೆನ್ಷನ್ ಮಾಡಿ ಅವರು ಕೊಡಬೇಕಾದ್ದು ಅವ್ರ ಕರ್ತವ್ಯ. ಆದ್ರೆ ಅವರು ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ, ಇದು ಗ್ರಾಮ ಠಾಣಾ ಆಸ್ತಿಗೆ ಬರೋಲ್ಲ, ಇದು ಬರ್ತಕ್ಕಂಥದ್ದು ಸರ್ವೆ ನಂಬರ್ ಅಂತ ಹೇಳಿ ಎಂಡೋರ್ಸ್ಮೆಂಟ್ ಕೊಟ್ಟಿದ್ರು ಸಹ ಅಲ್ಲಿರ್ತಕ್ಕಂಥ ಪಿ ಡಿ ಒ ಸಂಬಂಧಪಟ್ಟಾಗ ನಾಗೇಶು ಲೆಕ್ಕ ಸಹಾಯಕ ಒಬ್ಬ ವ್ಯಕ್ತಿ ಒಂದು ಅಸೆಸ್ಮೆಂಟ್ ಅನ್ನ ಆ ಜನಕ್ಕೆ ಕೊಡ್ತಾನೆ. ನೀವು ಇದ್ದಿದ್ದು ಇಲ್ಲೇ ತಗೊಳ್ಳಿ ನಿಮ್ದು ಅಂತ ಕೊಡ್ತಾನೆ. ಅಲ್ಲಿ ಒಂದು ಕಡೆ ಉಪಾರ್ಜನೆಗೂ ಮೋಸ ಮಾಡ್ದಂಗಾಯ್ತು, ಒಂದ್ ಕಡೆ ಈಗ ಒಬ್ಬ ರೈತ ಕುಟುಂಬಕ್ಕೂ ಮೋಸ ಮಾಡ್ದಂಗಾಯ್ತು. ನಿಜವಾದ ವಾಸ್ತವಾಂಶ ತಲಾ ತಲೆಯಿಂದ ಮೂರು ತಲೆಯಿಂದ ಬಂದಿರ್ತಕ್ಕಂಥ ಒಂದು ಎಕರೆ ಹದಿನಾಲ್ಕು ಗುಂಟೆ ಆಸ್ತಿ ಅದು ಪಿತ್ರಾರ್ಜಿತ ಆಸ್ತಿಯಾಗಿರುತ್ತೆ. ಆ ಆಸ್ತಿಲಿ ಕೆಲವು ಸ್ವತ್ತನ್ನು ಉಪಯೋಗಿಸ್ಕೊಂಡು ಕೆಲವು ಸ್ವತ್ತನ್ನು ಅವನು ದನ ಕರಕು ಕಟ್ಟುಕೊಳ್ಳೋಕೆ ಹಂಗೆ ಬಿಟ್ಟಿದ್ದ. ಆಸ್ತಿ ವಿಚಾರ.
ನಾಯಕ ಜನಾಂಗ ವಾಸ ಮಾಡೋ ಅಂತ ಜಾಗ ಅದು, ಅಕ್ಕಪಕ್ಕನೆಲ್ಲ ನಾಯಕ ಜನಾಂಗದವರೇ ವಾಸ ಮಾಡೋದು. ವಿನಾಕಾರಣ ಉಪ್ಪಾರ ಜನಾಂಗದವರು ನಮ್ಮ ಮೇಲೆ ತಕರಾರು ಹಾಕಿರೋದು ಸರಿಯಾದ್ದಲ್ಲ. ಅದು ನಿಜವಾಗಿ ಹೇಳೋದಾದ್ರೆ ಸರಿಯಾದ್ದಲ್ಲ. ಅಲ್ಲಿ ಕೂಡಲೇ ನಮ್ಮ ಬೇಡಿಕೆ ಒಂದಿದೆ, ಒಂದೇನು ಅಂತಂತಂದರೆ ಆ ಗ್ರಾಮ ಪಂಚಾಯತಿ ಪಿ ಡಿ ಒ ಇದ್ದಾನಲ್ಲ, ಅವನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಯಾವ ತಂದೆ ತಾಯಿ ಇಲ್ಲದಂಥದ್ದನ್ನು ರೆಕಾರ್ಡ್ಗೆ ಒಂದು ಲೆವೆನ್ ಸ್ಕೆ ಇದು ಯಾವುದೇ ಒಂದು ಸ್ಕೆಚ್ಚು ಯಾವುದೂ ಇಲ್ಲದೆ ಅಂತ ವಿಚಾರ ಇದ್ದಾಗ ಅವ ಅವ್ರ ಆ ಉಪ್ಪಾರ ಸಮಾಜದವ್ರಿಗೆ ಒಂದು ಇದನ್ನು ಕೊಟ್ಟಿದ್ದಾನೆ, ಯಾವುದೋ ಈ ಸೊತ್ತು ಮಾಡಿಕೊಟ್ಟಿದ್ದಾನೆ. ಅದು ಸರಿಯಾದ್ದಲ್ಲ. ಅದರಿಂದ ಕೂಡಲೇ ಅವನ್ನ ಕೂಡಲೇ ಅವನ್ನ ಸಸ್ಪೆಂಡ್ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ. ಅದಾದಮೇಲೆ ಈಗ ನಮ್ಮ ನಮ್ಮ ಬೇಡಿಕೆ ಏನು ಅಂತಂತಂದರೆ, ಅಲ್ಲಿ ಗೌಡ್ರದ್ದು ಜಾಗ ಒಂದು ಎಕರೆ ಒಂದು ಎಕರೆ ನಾಲ್ಕು ಹದಿನಾಲ್ಕು ಗುಂಟೆ ಜಾಗ ಇದೆ. ಒಂದು ಎಕರೆ ಹದಿನಾಲ್ಕು ಗುಂಟೆ ಜಾಗದಲ್ಲಿ ರಸ್ತೆ ಬದಿನ ನಾವು ಆರು ಗುಂಟೆ ಜಾಗನ ನಮ್ಮ ಸಮಾಜಕ್ಕೆ ಚಾವಡಿ ಮಾಡಕ್ಕೆ ಅಂತೇಳಿ ಖರೀದಿಗೆ ತಗೊಂಡಿದ್ದೇವೆ. ಆ ಖರೀದಿಗೆ ತಗೊಂಡಿರೋದನ್ನ ಇವರು ಸುಮ್ಮನೆ ಉದ್ದೇಶಪೂರ್ವಕ ತಕರಾರು ಮಾಡೋದು ಅದು ಅರ್ಥ ಇಲ್ಲ. ಇವ್ರು ತಮ್ಮ ಯಾವುದೇ ದಾಖಲಾತಿಗಳಿಲ್ದಿದ್ರು ಈ ಸುಮ್ಮನೆ ಅವ್ನ ಪಿ ಡಿ ಒ ಮಾತು ಕೇಳ್ಕೊಂಡು ಹುಚ್ಚುಚ್ಚಾಗಿ ನಡ್ಕೋತಾ ಇರೋದು ಸರಿಯಾದ್ದಲ್ಲ ಅಂತಂತ ನಾವು ವಿರೋಧಿಸ್ತೀವಿ. ಈ ಅದೇನಾದ್ರು ಈಗ ನಾವು ನಾವು ತಗೊಂಡಿರೋದು ಆರು ಗುಂಟೆ ಜಾಗಕ್ಕೆ ಕೂಡಲೇ ಲೆವೆನ್ ಸ್ಕೆಚ್ ಮಾಡಿಕೊಡ್ಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ. ಅದು ಲೆವೆನ್ ಸ್ಕೆಚ್ ಮಾಡಿಕೊಡ್ಲಿಲ್ಲ ಅಂತಂದರೆ ನಾವು ಯಳಂದೂರು ತಾಲೂಕು ಆಫೀಸ್ ಮುಂದೆ ಧರಣಿ ಮಾಡ್ತೇವೆ. ಧರಣಿ ಮಾಡಿ ಶಾಂತ ರೀತಿಯಿಂದ ಧರಣಿ ಮಾಡ್ತೇವೆ. ಬಟ್ ನಮ್ಮ ಬೇಡಿಕೆ ಬೇಡಿಕೆ ಈಡೇರೋ ಗಂಟನೂ ಸಹ ಧರಣಿನ ಮುಂದುವರಿಸ್ತೇವೆ ಅಂತ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇದಕ್ಕೆ ಯಾವ ಇಲಾಖೆಯವರು ಈಗಲೇ ಕೂಡಲೇ ಡಿ ಸಿ ಇದರ ಬಗ್ಗೆ ಗಮನ ಹರಿಸಿ ಕೂಡಲೇ ಅವ್ರನ್ನ ಯಾ ಪಿ ಡಿ ಒ ಇದನ್ನೆಲ್ಲ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ನಮಗೆ ಲೆವೆನ್ ಸ್ಕೆಚ್ ಕೊಡಿಸ್ಬೇಕು ಅಂತೇಳಿ ನಮ್ಮ ಒತ್ತಾಯ.
ಅದು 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 ವಜಾ ಮಾಡಬೇಕು.
ಬನ್ನಿಸಾರಿಗೆ ಯಳಂದೂರು ತಾಲೂಕು ಬನ್ನಿಸಾರಗಲ್ಲಿ ವಾಸವಾಗಿರ್ತೀನಿ. ನಂದು ಬ ಬನ್ನಿಸಾರಿಗೆ ಸರ್ವೆ ನಂಬರ್ ಸೇರಿದಂಗೆ ಒಂದು ಎಕರೆ ಹದಿನಾಲ್ಕು ಗುಂಟೆ ಜಮೀನಿದೆ. ನಂದು ಪಿತ್ರಾರ್ಜಿತ ಸ್ವತ್ತು ಅದು. ಅದಕ್ಕೆ ನನಗೆ ಬಂದು ತಂಟ ತಕರಾರು ಕೊಡ್ತಾರೆ. ಅದರಲ್ಲಿ ನಮ್ಮ ಹಿಂದೆನೇ ಮಾತಾಗಿತ್ತು. ಅದು ಒಂದೇ ಒಂದು ಎಕರೆ ಹದಿನಾಲ್ಕು ಗುಂಟೆ ಪೈಕಿಲಿ ಆರು ಕುಂಟೆ ನಾಯಕ ಸಮುದಾಯಕ್ಕೆ ನಾವು ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ದುಡ್ಡು ಇಸ್ಕೊಂಡು. ಅದಕ್ಕೆ ತಂಟೆ ತಕರಾರಿ ಮಾಡ್ತಾರೆ. ನಮಗೆ ಲೆವೆನ್ ಸ್ಕೆಚ್ ಕೊಟ್ಟು ಆರು ಗುಂಟೆ ಕ್ರಾಯ ಆಗೋ ರೀತಿ ಮಾಡಿ
ನಿಮ್ಮ ಆಸ್ತಿ ಯಾವ ರೀತಿ ಬಂತು ನಿಮಗೆ?
ನಮಗೆ ಪಿತ್ರಾರ್ಜಿತ ಸ್ವತ್ತು ಸರ್ ಅದು.
ಹ್ಞೂ ಇವಾಗ ನಿಮಗೆ ತಂಟೆ ತಕರಾರು ಮಾಡ್ತಾವ್ರು ಯಾರು?
ಹ್ಞೂ ಉಪ್ಪಾರ ಬಿದ್ದವರು
ಹ್ಞೂ ಏನಂತ ತಂಟೆ ಮಾಡ್ತಾ ಇದ್ದಾರೆ?
ಹಾಂ
ಯಾವ ಥರ ನಿಮ್ಗೆ ತಂಟೆ ತಕರಾರು ಮಾಡ್ತಾ ಇದ್ದಾರೆ? ಏನು ಯಾವ ಥರ?
ಜಗಳ ಮಾಡ್ತಾರೆ, ಅಲ್ಲೇ ಮಾಡ್ತಾರೆ. ನಮ್ಗೆ ಈ ಸ್ವತ್ತಾಗದೆ ಅಂತ ಕೇಳ್ತಾರೆ. ಹಾಂ
ಹ್ಞೂ
ಪಂಚಾಯತ್
ಹ್ಞೂ ನಿಮ್ಗೆ ಏನಾಗಬೇಕು ಇವಾಗ?
ನಮಗೆ ಆರು ಗುಂಟೆಗೆ ಲೆವೆನ್ ಸ್ಕೆಚ್ ಆಗಬೇಕು, ನಮಗೆ ರಕ್ಷಣೆ ಬೇಕು.
ಹ್ಞೂ
ಮೂಲ ದಾಖಲಾತಿ ನಿಮ್ಮ ಹತ್ರ ಇದೆಯಾ?
ಆ ಮೂಲ ದಾಖಲಾತಿ ಇದೆ.
ಮತ್ತು ಅವ್ರು ಹೆಂಗೆ ಇದನ್ನ ಕ್ರಯ ಮಾಡಿಕೊಟ್ಬಿಟ್ರು ಅವ್ರಿಗೆ?
ಹಾಂ, ಅದಕ್ಕೆ ಬ
ಈ ಸ್ವತ್ತು ಮಾಡಿಕೊಟ್ರು,
ಪಿ ಡಿ ದುಡ್ಡು ಇಸ್ಕೊಂಡು ಅದನ್ನ ಈ ಸೊತ್ತು ಈ ಸೊತ್ತು
ಅಕ್ರಮವಾಗಿ
ಖಾತೆ ಮಾಡಿಕೊಟ್ಟಿದ್ದಾರೆ ಅಂತ ಆರೋಪ
ಮಾಡೋದು.
ಅಕ್ರಮ ಖಾತೆ ಮಾಡ್ಕೊಡ್ತಾರೆ
ಮಾಡ್ತಾ ಇದ್ದಾರೆ.
ಅದ ಮಾಡಿರೋದು ಬೇರೆದು, ಬೇರೆ ಸರ್ವೆ ನಂಬರ್ ಮಾಡಿರೋದು.
ನಿಮ್ಮ ಹೆಸರು?
ಬಾಬು ಅಂತ ಸರ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.